ಬಡವರ ಮರದ ಮನೆ. ಒಂದೂರಿನಲ್ಲಿ ಕಲ್ಯಾಣ್ ಅನ್ನುವ ಒಬ್ಬ ವ್ಯಕ್ತಿ ಬಾಳ್ತಾ ಇದ್ದ. ಅವನು ಪಾಪ ತುಂಬಾನೇ ಬಡವನಾಗಿದ್ದ. ಅವನ ಹೆಂಡತಿ ಹೆಸರು ಕೋಮಲಿ. ಅವರಿಗೆ ಒಬ್ಳು ಮಗಳು ಇದ್ಲು. ಮಗಳ ಹೆಸರು ಮೀರಾ. ಆ ಕುಟುಂಬ ಬಾಳ್ತಾ ಇದ್ದಿದ್ದು ಒಂದು ಚಿಕ್ಕ ಗುಡಿಸಲಿನಲ್ಲಿ. ಕಲ್ಯಾಣ್ ತಿಂಡಿಗಳನ್ನ ಮಾಡಿ ಅದನ್ನ ಊರೊಳಗಡೆ ವ್ಯಾಪಾರ ಮಾಡಿ ಬರೋ ಹಣದಲ್ಲಿ ಕುಟುಂಬನ ನೋಡ್ಕೊಳ್ತಿದ್ದ. ಕಲ್ಯಾಣ್ ಹಾಗೂ ಕೋಮಲಿ ಇಬ್ರು ಸೇರಿ ಆ ತಿಂಡಿಗಳನ್ನ ತಯಾರ್ ಮಾಡ್ತಾ ಇದ್ರು.
ಈ ಸಣ್ಣ ಮನೆಯಲ್ಲಿ ತಿಂಡಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಕಣ್ರಿ.
ಹೌದು, ಈ ಗುಡಿಸಲು ತುಂಬ ಚಿಕ್ಕದಾಗಿದೆ. ಇದಕ್ಕೆ ಕೂಡ ನಮ್ಮಿಂದ ಬಾಡಿಗೆ ಕಟ್ಟಲಿಕ್ಕೆ ಆಗ್ತಿಲ್ಲ.
ಹೌದು ರೀ, ನಾವೀಗ ತುಂಬಾನೇ ಕಷ್ಟದಲ್ಲಿದ್ದೀವಿ. ಈ ಪರಿಸ್ಥಿತಿಯಲ್ಲಿ ಇನ್ನೊಂದು ಮನೆನ ಬಾಡಿಗೆಗೆ ತೆಗಿಯಕ್ಕಾಗಲ್ಲ. ಅಂದ್ರೆ ಈ ಊರಲ್ಲಿರ್ಬೇಕು ಎನ್ನುವ ಆಸೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದೆ.
ಅಯ್ಯೋ, ಏನಾಯಿತು? ಯಾಕೆ ಹಂಗೆ ಹೇಳ್ತಾ ಇದ್ಯಾ? ಯಾರಾದರೂ ಏನಾದರೂ ಹೇಳಿದ್ರಾ?
ಹೊರಗಡೆಗೆ ಯಾರೂ ಏನೂ ಹೇಳ್ತಾ ಇಲ್ಲ. ಆದ್ರೆ ನಾವು ತಯಾರಿಸುವ ತಿಂಡಿಗಳನ್ನು ಎಲ್ಲರೂ ಉಚಿತವಾಗಿ ಕೇಳ್ತಿದ್ದಾರೆ. ಪಕ್ಕದ ಮನೆ ಸುಜಾತ ಇದ್ದಾರೆ ಅಲ್ವಾ, ಮಾತಾಡ್ಲಿಕ್ಕೆ ಅಂತ ಸುಮ್ಮನೆ ಬರ್ತಾರೆ. ಬರುವಾಗ ಅವ್ರು ಮಾತ್ರ ಅಲ್ಲದೆ ಅವರ ಸ್ನೇಹಿತರನ್ನು ಕೂಡ ಕರ್ಕೊಂಬರ್ತಾರೆ. ಬಂದವರು ಸುಮ್ಮನೆ ಇರೋದಿಲ್ಲ, ನಾವು ಮಾಡಿರುವ ತಿಂಡಿಗಳನ್ನು ತಿಂತಾನೇ ಇರ್ತಾರೆ. ಎಷ್ಟೋ ಕಷ್ಟಪಟ್ಟು ತಿಂಡಿಗಳನ್ನು ಮಾಡ್ತೀವಿ, ಆದ್ರೆ ನಮ್ಮ ಪಕ್ಕದ ಮನೆಯವರಿಂದ ನಾವು ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥವಾಗಿ ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ.
ಹೌದು ಕೋಮಲಿ, ನೀನು ಹೇಳೋದು ಕೂಡ ನಿಜಾನೇ. ನನ್ನ ಸ್ನೇಹಿತ ಕೂಡ ಉಚಿತವಾಗಿ ತಿಂಡಿಗಳನ್ನ ಕೇಳ್ತಾನೆ. ಒಬ್ಬರೂ ಕೂಡ ₹1 ಖರ್ಚು ಮಾಡಿ ನಮ್ಮ ಜೊತೆ ಏನೂ ತಗೊಳ್ಳೋದಿಲ್ಲ. ಈ ಊರಲ್ಲಿರೋದಕ್ಕಿಂತ ಕಾಡಲ್ಲಿರೋದೇ ಒಳ್ಳೆಯದು.
ನಾವು ನಮ್ಮ ವೆಂಕಟೇಶ್ವರ ಸ್ವಾಮಿನ ಬೇಡಿಕೊಳ್ಳೋಣ, ಅವರು ಖಂಡಿತವಾಗಿ ನಮ್ಮ ಕೋರಿಕೆಯನ್ನು ಕೇಳಿ ಸಹಾಯ ಮಾಡ್ತಾರೆ.
ಹಾಗೆ ಕಲ್ಯಾಣ್ ಹಾಗೂ ಕೋಮಲಿ ಇಬ್ರು ತುಂಬಾನೇ ಬೇಜಾರ್ ಮಾಡ್ಕೊಂಡು ಮನೆಯಲ್ಲಿ ಮಾತಾಡ್ತಾ ಇದ್ರು. ಆವಾಗ್ಲೇ ಹೊರಗಡೆಯಿಂದ ಮೀರಾ ಒಳಗಡೆ ಬಂದ್ಲು.
ಅಮ್ಮ, ನಾನು ಆಟ ಆಡಿ ಆಯಾಸವಾಗಿ ಬಂದಿದ್ದೀನಿ, ತಕ್ಷಣ ನನಗೆ ತಿನ್ಲಿಕ್ಕೆ ಏನಾದರೂ ಕೊಡು.
ಹಾಗೆ ಮೀರಾ ಕೇಳಿದ್ರಿಂದ ಅವಳಿಗೆ ತಿನ್ನಕ್ಕೆ ತಿಂಡಿಗಳನ್ನ ಕೊಟ್ಲು ಕೋಮಲಿ. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಕಲ್ಯಾಣ್ ಬೇಗನೆ ಎದ್ದು ಸ್ನಾನ ಮಾಡಿ ಮನೇಲಿರುವ ಪೂಜೆ ರೂಮಿಗೆ ಹೋಗಿ ಆ ಸ್ವಾಮಿ ಹತ್ರ ಈ ರೀತಿ ಬೇಡ್ಕೊಂಡ.
ಸ್ವಾಮಿ, ನಾನು ನಿಮ್ಮನ್ನೇ ನಂಬಿ ಜೀವನ ಮಾಡ್ತಾಯಿದ್ದೀನಿ. ನೀವಿರುವ ಧೈರ್ಯದಲ್ಲೇ ಜೀವನ ಮಾಡ್ತಾ ಇದ್ದೀನಿ. ಎಷ್ಟೇ ಪ್ರಯತ್ನ ಮಾಡಿದ್ರೂ ನನ್ನ ವ್ಯಾಪಾರದಲ್ಲಿ ಲಾಭ ಬರ್ತಿಲ್ಲ. ದಯವಿಟ್ಟು ನನ್ನ ವ್ಯಾಪಾರದಲ್ಲಿ ಲಾಭ ಬರುವ ಹಾಗೆ ಮಾಡಿ ಸ್ವಾಮಿ.
ಹಾಗಂತ ಕಲ್ಯಾಣ್ ಸ್ವಾಮಿಯ ಹತ್ತಿರ ಬೇಡ್ಕೊಂಡು ಮನೇಲಿ ಮಾಡಿರುವ ತಿಂಡಿಗಳನ್ನೆಲ್ಲ ಗಾಡಿಲಿಟ್ಕೊಂಡು ಆ ಗಾಡಿನ ತಳ್ಕೊಂಡು ಊರೊಳಗಡೆ ವ್ಯಾಪಾರ ಮಾಡೋದಕ್ಕೋಸ್ಕರ ಹೋದ. ಆವಾಗ ಅವ್ರ ಮನೆ ಓನರಾದ ಗಂಗಾಧರ್ ಅವನ ಮುಂದ್ಗಡೆ ಬಂದ್ರು.
ಇಲ್ಲಿ ನೋಡು ಕಲ್ಯಾಣ್, ಎಲ್ಲಿಗೆ ಹೋಗ್ತಾ ಇದ್ಯಾ? ಸ್ವಲ್ಪ ನಿಲ್ಲು, ನಿನ್ನ ಜೊತೆ ಮಾತಾಡಬೇಕು.
ಹಾಗಂತ ಕಲ್ಯಾಣ್ನ ತಡೆದು ನಿಲ್ಸಿ ಗಂಗಾಧರನ್ ಅವ್ರ ಹತ್ರ ಮಾತಾಡ್ತಾ ಇದ್ರು.
ನೀನು 4 ತಿಂಗಳಿಂದ ಬಾಡಿಗೆ ಕಟ್ಟಲಿಲ್ಲ. ಹೀಗೆ ಮಾಡಿದ್ರೆ ಹೇಗೆ ಹೇಳು? ಇನ್ನು ನೀನು ಬಾಡಿಗೆ ಕೊಡದಿದ್ದರೆ ಮುಂದಿನ ತಿಂಗಳು ಈ ಮನೆನ ಖಾಲಿ ಮಾಡಬೇಕು. ಖಂಡಿತವಾಗಿಯೂ ಬಾಡಿಗೆ ಕೊಡ್ತೀನಯ್ಯ. ನಾನು ಇನ್ನು 5 ದಿನದಲ್ಲಿ ಮನೆ ಹತ್ರ ಬರ್ತೀನಿ. ನೀನು ಮಾತ್ರ ಬಾಡಿಗೆ ಕೊಡದಿದ್ದರೆ ನಿನ್ನ ಕುಟುಂಬ ಸಮೇತ ಮನೆಯಿಂದ ಹೊರಗಾಕ್ತೀನಿ. ಓಹೋ, ಇದೆಲ್ಲ ತಿಂಡಿಗಳ? ಇದನ್ನೆಲ್ಲ ಒಂದು ಮೂಟೆ ಕಟ್ಟಿ ಕೊಡು, ಮನೆಗೆ ತಗೊಂಡೋಗ್ತೀನಿ.
ಹಾಗೆ ಗಂಗಾಧರ್ ಆ ತಿಂಡಿಗಳನ್ನ ತಗೊಂಡು ಅಲ್ಲಿಂದ ಹೋದ. ಆ ತಿಂಡಿಗಳಿಗೆ ಅವನು ಹಣನೂ ಕೊಡ್ಲಿಲ್ಲ.
1,000 ಸಲ ನನ್ನ ಜೊತೆ ಉಚಿತವಾಗಿ ತಿಂಡಿಯನ್ನು ತಗೊಂಡೋಗ್ತಿದ್ದಾರೆ. ಒಂದು ದಿನ ಕೂಡ ಹಣ ಕೊಡಲಿಲ್ಲ. ಆದರೆ ಬಾಡಿಗೆ ಮಾತ್ರ ಸಮಯಕ್ಕೆ ಸರಿಯಾಗಿ ಬೇಕು ಅಂತ ಹೇಳ್ತಾರೆ. ಹಾಳಾದ ಮನುಷ್ಯರು ಇವರು, ಯಾವಾಗ ಬದಲಾಗ್ತಾರೋ ಏನೋ.
ಹಾಗಂತ ಬೇಜಾರ್ ಮಾಡ್ಕೊಂಡು ಕಲ್ಯಾಣ್ ವ್ಯಾಪಾರಕ್ಕೆ ಹೋದ. ಅವನು ಸಂತೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದ. ಆವಾಗ ಹೊಸದಾಗಿ ಒಬ್ಬ ವ್ಯಕ್ತಿಯ ಜೊತೆ ಅವನಿಗೆ ಪರಿಚಯ ಉಂಟಾಯಿತು. ಆ ವ್ಯಕ್ತಿಯ ಹೆಸರು ಗೋವಿಂದ್.
ಇಲ್ನೋಡು, ನನಗೆ ತುಂಬ ಹಸಿವಾಗ್ತಿದೆ, ತಲೆ ತಿರುಗ್ತಾ ಇದೆ, ಏನಾದರೂ ತಿನ್ನಲಿಕ್ಕೆ ಕೊಡು.
ಹಾಗೆ ಗೋವಿಂದ್ ಕೇಳಿದ್ರಿಂದ ಕಲ್ಯಾಣ್ ಆ ತಿಂಡಿಗಳನ್ನ ಗೋವಿಂದ್ ಹತ್ರ ಕೊಟ್ಟ.
ಆಹಾ, ಈ ತಿಂಡಿ ತುಂಬ ರುಚಿಯಾಗಿದೆ. ಇಂಥ ರುಚಿಯಾಗಿರುವ ತಿಂಡಿಯನ್ನು ನಾನು ಯಾವಾಗಲೂ ತಿನ್ನಲೇ ಇಲ್ಲ. ಯಾರು ನೀನು? ನಿನ್ನ ಈ ಊರಲ್ಲಿ ನೋಡಲೇ ಇಲ್ಲ. ನಾನು ಈ ಊರಿನವನಲ್ಲ, ಇಲ್ಲೇ ಪಕ್ಕದಲ್ಲಿ ಕಾಡಲ್ಲಿ ವಾಸ ಮಾಡ್ತಿದ್ದೀನಿ. ಏನು, ಕಾಡಲ್ಲಿದ್ದೀಯಾ? ಕಾಡಲ್ಲಿರಲಿಕ್ಕೆ ನಿನಗೆ ಭಯ ಆಗಲ್ವಾ? ಇಲ್ಲ ಇಲ್ಲ, ನನಗೆ ಯಾವ ರೀತಿ ಭಯನೂ ಇಲ್ಲ. ನೀನೊಂದ್ಸಲಿ ನಮ್ಮ ಮನೆಗೆ ಬಂದು ನೋಡು. ಇವಾಗ ನನ್ನ ಜೊತೆ ಹಣ ಇಲ್ಲ, ನೀನು ನಮ್ಮ ಮನೆಗೆ ಬಂದಾಗ ನಿನಗೆ ಹಣ ಕೊಡ್ತೀನಿ. ಏನು, ನಿನ್ನ ಜೊತೆ ಹಣ ತಗೊಳ್ಳಿಕ್ಕೆ ನಾನು ಕಾಡಲ್ಲಿರುವ ನಿನ್ನ ಮನೆಗೆ ಬರಬೇಕಾ? ಇವಾಗ ಹೊರಟ್ರೆ ನಾಳೆ ಬೆಳಿಗ್ಗೆನೇ ಹೋಗಿ ತಲುಪೋದು. ನನಗೆ ನಂಬಿಕೆ ಇಲ್ಲ. ನನ್ನ ವ್ಯಾಪಾರನ ಬಿಟ್ಬಿಟ್ಟು ನಿನ್ನ ಹತ್ರಕ್ಕೆ ನಾನು ಬರೋದೇ ಇಲ್ಲ. ಅದೇನು ಪರವಾಗಿಲ್ಲ, ಇವತ್ತು ಹಣ ಕೊಡದಿದ್ರೆ ಏನು, ನಾಳೆ ಬರುವಾಗ ಹಣ ತಗೊಂಬ.
ಹಾಗೆ ಕಲ್ಯಾಣ್ ಗೋವಿಂದ್ ಹತ್ರ ಹೇಳ್ದ. ಆಮೇಲೆ ಗೋವಿಂದ್ ಅಲ್ಲಿಂದ ಹೋದ. ಸ್ವಲ್ಪ ಸಮಯದಲ್ಲಿ ಕಲ್ಯಾಣ್ ಅವನ ವ್ಯಾಪಾರ ಎಲ್ಲಾನು ಮುಗಿಸ್ಕೊಂಡು ಮನೆಗೂ ಹೊರಟ. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಕಲ್ಯಾಣ್ ಗೋವಿಂದ್ಗೋಸ್ಕರ ಕಾಯ್ತಾ ಇದ್ದ.
ನಿನ್ನೆ ಇಲ್ಲೇ ತಾನೇ ಗೋವಿಂದ್ ಸಿಕ್ಕಿದ್ದು, ಇವತ್ತು ಹಣ ತರ್ತಾನೋ ಇಲ್ವೋ?
ಅಷ್ಟರಲ್ಲಿ ಗೋವಿಂದ್ ಅಲ್ಲಿಗೆ ಬಂದ.
ತುಂಬ ಹಸಿವಾಗ್ತಿದೆ, ಎಲ್ಲಿ 2 ಅಕ್ಕಿ ಉಂಡೆ ಕೊಡು. ಇದು ತಗೋ.
ಹಾಗೆ ಕಲ್ಯಾಣ್ ಗೋವಿಂದ್ಗೆ ತಿಂಡಿಗಳನ್ನ ತಿನ್ನಕ್ಕೆ ಕೊಟ್ಟ. ಹಾಗೆ ಕೊಟ್ಮೇಲೆ ಗೋವಿಂದ್ ಹತ್ರ ಕಲ್ಯಾಣ್ ಹಣ ಕೇಳ್ದ.
ಅಯ್ಯೋ, ಇವತ್ತು ಕೂಡ ನಾನು ಹಣ ತರಲಿಲ್ಲ. ಸರಿ ಬಾ, ನನ್ನ ಮನೆ ಇಲ್ಲೇ ಪಕ್ಕದಲ್ಲಿದೆ, ನಿನಗೆ ಅಲ್ಲೇ ಹಣ ಕೊಡ್ತೀನಿ. ಏನಯ್ಯ ನೀನು, ಇವತ್ತು ಕೂಡ ಹಣ ತರಲಿಲ್ವಾ?
ನಿನ್ನ ನೋಡಿದ ತಕ್ಷಣ ನಾನೆಲ್ಲ ಮರ್ತೋಗ್ತಾ ಇದ್ದೀನಿ. ಇವತ್ತು ನಿನ್ನ ಜೊತೆ ಹಣ ಕೇಳಲೇಬೇಕು ಅಂತ ಯೋಚನೆ ಮಾಡಿಕೊಂಡೇ ಬಂದೆ. ನಿನ್ನನ್ನು ನೋಡಿದಾಗ ಎಲ್ಲ ಮರ್ತೋಯ್ತು. ನೀನು ಅಕ್ಕಿ ಉಂಡೆ ಕೇಳಿದ ತಕ್ಷಣ ನಾನು ತೆಗೆದುಕೊಟ್ಟೆ. ನೀನೀಗೆ ಮೋಸ ಮಾಡ್ಬೋದಾ ಹೇಳು? ಅಯ್ಯೋ, ನಾನು ಮೋಸ ಮಾಡೋನಲ್ಲ. ನೀನು ಮನೆಗೆ ಬಾ, ಖಂಡಿತವಾಗಿ ಹಣ ಕೊಡ್ತೀನಿ. ಕಾಡಲ್ಲಿರುವ ನಿನ್ನ ಮನೆಗೆ ನಾನಿವಾಗ ಬರಲ್ಲ. ಇನ್ನು 2 ದಿನದಲ್ಲಿ ನೀನೇ ಬರ್ತೀಯ. ಆವಾಗ ನಿನ್ನ ಹಣವನ್ನು ನಾನೇ ಕೊಡ್ತೀನಿ.
ಹಾಗಂತ ಹೇಳಿ ಗೋವಿಂದ್ ಅಲ್ಲಿಂದ ಹೋದ. ಹೀಗೆ ಕೆಲವು ದಿನಗಳು ಹೋಯಿತು. ಪಾಪ ಕಲ್ಯಾಣ್ ಬಾಡಿಗೆ ಕಟ್ಲಿಲ್ಲ ಅನ್ನೋದ್ರಿಂದ ಅವನನ್ನ ಮನೆಯಿಂದ ಹೊರಗಡೆ ಹಾಕಿದ್ರು.
ನೋಡು ಕಲ್ಯಾಣ್, ಇವಾಗಲೇ ನಿಮಗೆ ತುಂಬ ಸಮಯ ಕೊಟ್ಟಿದ್ದೀನಿ. ಇನ್ನು ನಿಮಗೆ ಸಮಯ ಕೊಡಲಿಕ್ಕೆ ಆಗೋದಿಲ್ಲ.
ಹಾಗಂತ ಗಂಗಾಧರ್ ಕಲ್ಯಾಣ್ ಹಾಗೂ ಅವನ ಕುಟುಂಬದವರನ್ನ ಮನೆಯಿಂದ ಹೊರಗಡೆ ಕಳಿಸ್ದ.
ಇವಾಗ ನಾವು ಎಲ್ಲಿಗೆ ಹೋಗೋದು? ಕತ್ಲೆ ಬೇರೆ ಆಗ್ತಾ ಇದೆ. ರಾತ್ರಿ ಸಮಯದಲ್ಲಿ ಎಲ್ಲಿರಿ ಹುಡ್ಕೊಂಡೋಗೋದು? ಅಪ್ಪ, ನನಗೆ ನಿದ್ರೆ ಬರ್ತಿದೆ.
ನನಗೆ ಒಬ್ಬ ಗೆಳೆಯನಿದ್ದಾನೆ. ಅವನು ತುಂಬ ದಿನದಿಂದ ಮನೆಗೆ ಬಾ ಅಂತ ಹೇಳ್ತಿದ್ದಾನೆ. ನಾನು ಅವನ ಮನೆಗೆ ಹೋಗಲೇ ಇಲ್ಲ. ಇವತ್ತು ಅವನ ಮನೆಗೆ ಹೋಗಿ ವಿಶ್ರಾಂತಿ ತಗೊಂಡು ನಾಳೆ ಬೆಳಿಗ್ಗೆ ಎದ್ದು ಹೋಗೋಣ.
ಹೌದಾ? ನಿಮ್ಮ ಗೆಳೆಯನ ಮನೆ ಎಲ್ಲಿದೆ ರೀ?
ನಮ್ಮ ಊರಿನ ಪಕ್ಕದಲ್ಲಿ ಕಾಡಿದೆ ಅಲ್ವಾ, ಅಲ್ಲೇ ಇದ್ದಾನೆ. ಆ ಕಾಡಲ್ಲಿ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ.
ಸರಿಯಾಗೋಯ್ತು. ಈ ಸಮಯದಲ್ಲಿ ನಾವು ಕಾಡಿಗೆ ಹೇಗೇರಿ ಹೋಗೋದು? ಹಾಗೆ ಹೋದ್ರೂ ಕೂಡ ಅವರು ಎಲ್ಲಿದ್ದಾರೆ ಅಂತ ನಾವು ಹೇಗೆ ಹುಡ್ಕೋದು?
ಬಾರಾನ, ಸ್ವಾಮಿ ವೆಂಕಟೇಶ್ವರ ಮೇಲೆ ಹಾಕಿ ಮುಂದೆ ಹೋಗೋಣ.
ಹಾಗಂತ ಕಲ್ಯಾಣ್ ಅವನ ಕುಟುಂಬವನ್ನ ಕರ್ಕೊಂಡು ಊರನ್ನು ದಾಟಿ ಅಡವಿಯೊಳಗಡೆ ಹೋದ. ಅಡವಿಯಲ್ಲಿ ಎಲ್ಲ ಕಡೆನೂ ಅವರು ಹುಡುಕ್ತಾ ಇದ್ದಾಗ ಅವರು ಅಡವಿಯಲ್ಲಿದ್ದ ಒಂದು ದೊಡ್ಡ ಮರವನ್ನ ನೋಡಿದ್ರು. ಆ ಮರ ನೋಡಕ್ಕೆ ತುಂಬಾನು ವಿಚಿತ್ರವಾಗಿತ್ತು. ನೋಡಕ್ಕಷ್ಟೇ ಆ ಮರ, ಆದ್ರೆ ಅದರ ಬುಡದ ಭಾಗದಲ್ಲಿ ಒಂದು ಬಾಗಿಲಿರೋದನ್ನ ನೋಡಿದ್ರು. ಆವಾಗ ಆ ಬಾಗಿಲನ್ನ ತೆರ್ಕೊಂಡು ಗೋವಿಂದ್ ಹೊರಗಡೆ ಬಂದ.
ನನಗೆ ಗೊತ್ತು ಗೆಳೆಯ, ನೀನು ಬಂದೇ ಬರ್ತೀಯ ಅಂತ. ಬಾ, ಮನೆಯೊಳಗೆ ಹೋಗೋಣ.
ಹಾಗೆ ಗೋವಿಂದ್ ಕಲ್ಯಾಣ್ ಹಾಗೂ ಅವನ ಕುಟುಂಬದವರನ್ನ ಆ ಮನೆಯೊಳಗಡೆ ಕರ್ಕೊಂಡು ಹೋದ. ಆ ಮನೆ ನೋಡಕ್ಕೆ ತುಂಬಾನು ವಿಚಿತ್ರವಾಗಿತ್ತು.
ನಿನ್ನ ಮನೆ ತುಂಬ ವಿಚಿತ್ರವಾಗಿದೆ ಗೋವಿಂದ. ಹೊರಗಿಂದ ನೋಡಬೇಕಾದ್ರೆ ಒಂದು ಮರ ರೀತಿ ಇದೆ, ಆದರೆ ಮನೆ ಒಳಗೆ ಬಂದು ನೋಡಬೇಕಾದ್ರೆ ಎಲ್ಲ ವಸ್ತುಗಳೂ ಇದೆ. ಇದು ಹೇಗೆ ಸಾಧ್ಯ? ಈ ಮನೆನ ನೀನು ಹೇಗೆ ಕಟ್ಟಿದ್ದು? ಅದೊಂದು ದೊಡ್ಡ ಕತೆ. ಯಾವಾಗಾದರೂ ಆರಾಮವಾಗಿರುವಾಗ ಆ ಕತೆನ ನಿನಗೆ ಹೇಳ್ತೀನಿ. ನೋಡ್ತಾ ಇದ್ರೆ ನೀವೆಲ್ಲ ಹಸಿವಲ್ಲಿ ಇರುವ ಹಾಗೆ ಇದೆ. ಮೊದಲು ನೀವು ಊಟ ಮಾಡಿ.
ಹಾಗೆ ಗೋವಿಂದ್ ಬಂದವರು ಎಲ್ರಿಗೂ ಕೂಡ ತಿನ್ನಕ್ಕೆ ಆಹಾರ ಕೊಟ್ಟ. ಅವರೆಲ್ರೂ ಕೂಡ ಊಟ ಮಾಡಿ ಆ ದಿನ ರಾತ್ರಿ ಆ ಮರದ ಮನೆಯಲ್ಲೇ ಮಲಗಿ ನಿದ್ರೆ ಮಾಡಿದ್ರು.
ಮರುದಿನ ಬೆಳಿಗ್ಗೆ ಎದ್ದು ನೋಡಿದಾಗ ಗೋವಿಂದ್ ಆ ಮನೆಯಲ್ಲಿ ಇಲ್ಲ.
ಅರೆ, ಈ ಗೋವಿಂದು ಎಲ್ಲೋದ?
ಹಾಗೆ ಕಲ್ಯಾಣ್ ಸುತ್ತಮುತ್ತ ಎಲ್ಲ ಜಾಗದಲ್ಲೂ ಗೋವಿಂದ್ನ ಹುಡುಕ್ತಾನೆ ಇದ್ದ. ಆದ್ರೆ ಗೋವಿಂದ್ ಮಾತ್ರ ಅವರಿಗೆ ಸಿಗ್ಲೇ ಇಲ್ಲ.
ನಿಮ್ಮ ಗೆಳೆಯ ಎಲ್ಲಿರಿ ಕಾಣ್ತಾನೇ ಇಲ್ಲ. ಅವರೇ ಇಲ್ಲದಾಗ ನಾವ್ಯಾಕೆ ಈ ಮನೇಲಿರ್ಬೇಕು? ಬನ್ನಿ, ನಾವ್ ಎಲ್ಲಿಗಾದ್ರೂ ಹೋಗೋಣ. ಅವರೇ ಮನೆಯಲ್ಲಿ ಇಲ್ಲದಿದ್ದಾಗ ನಾವಿರೋದು ಸರಿಯಲ್ಲ.
ಹಾಗಂತ ಹೇಳಿ ಆ ಕುಟುಂಬದವರೆಲ್ಲರೂ ಆ ಮನೇನ ಮುಚ್ಚಿ ಹೊರಗಡೆ ಬಂದ್ರು. ಹೀಗಿರುವಾಗ ಆ ಮನೆ ಮುಂದ್ಗಡೆ ಗೋವಿಂದ ಪ್ರತ್ಯಕ್ಷವಾದ. ಗೋವಿಂದ್ ರೂಪದಲ್ಲಿರುವ ವೆಂಕಟೇಶ್ವರ ಸ್ವಾಮಿ ಅವ್ರ ರೂಪಕ್ಕೆ ಬದಲಾಗಿ,
ಅರೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ನಿಮಗೋಸ್ಕರ ಇಷ್ಟೊಂದು ಕಷ್ಟಪಟ್ಟು ಇಷ್ಟು ಚೆನ್ನಾಗಿರುವ ಮರದ ಮನೆಯನ್ನು ನಿರ್ಮಾಣ ಮಾಡಿದ್ರೆ ನೀವೇನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀರಾ? ಸ್ವಾಮಿ, ಇಷ್ಟು ದಿನ ಗೋವಿಂದಾಗಿದ್ದಿದ್ದು ನೀವೇನಾ? ಕ್ಷಮಿಸಿ ಸ್ವಾಮಿ, ನಿಮ್ಮನ್ನು ನಾನು ಗುರುತಿಸಲಿಲ್ಲ. ನನ್ನನ್ನು ಗುರುತಿಸಿಲ್ಲ ಅಂತ ನಾನೇನು ನಿಮಗೆ ಶಿಕ್ಷೆ ಕೊಡುವುದಿಲ್ಲ. ಇನ್ನು ಮುಂದೆ ಮನೆಗೋಸ್ಕರ ಕಷ್ಟಪಡಬೇಕಾಗಿಲ್ಲ. ಇನ್ನು ಮುಂದೆ ಈ ಮರದ ಮನೆಯಲ್ಲೇ ಇರಿ. ಈ ಮನೆಯನ್ನು ನಿಮಗೆ ಪ್ರಸಾದವಾಗಿ ಕೊಡುತ್ತಿದ್ದೇನೆ. ಚಳಿಗಾಲದಲ್ಲಿ ಈ ಮನೆ ನಿಮಗೆ ಬೆಚ್ಚಗೆಯನ್ನು ಕೊಡುತ್ತೆ. ಬಿಸಿಲುಗಾಲದಲ್ಲಿ ಈ ಮನೆ ನಿಮಗೆ ತಂಪನ್ನು ಕೊಡುತ್ತೆ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಕಲ್ಯಾಣ್ ಹತ್ರ ಹೇಳಿದ್ರು. ಕಲ್ಯಾಣ್ ಹಾಗೂ ಕೋಮಲಿ ಮೀರಾ ಮೂಜನಾನು ವೆಂಕಟೇಶ್ವರ ಸ್ವಾಮಿಯ ಪಾದಗಳಲ್ಲಿ ಬಿದ್ರು. ಆವಾಗ ಸ್ವಾಮಿ ಅವರೆಲ್ಲರನ್ನೂ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಆದ್ರಿಂದ ಸ್ವಾಮಿ ಕೊಟ್ಟ ಆ ಮರದ ಮನೆಯಲ್ಲಿ ಕಲ್ಯಾಣ್ ಅವನ ಕುಟುಂಬದ ಜೊತೆ ಬಾಳ್ತಾ ಅಲ್ಲೇ ತಿಂಡಿಗಳನ್ನ ಮಾಡ್ತಾ ಸಂತೋಷವಾಗಿದ್ದ. ಒಂದೂರಿನಲ್ಲಿ ಕಾವ್ಯ ಕಲ್ಯಾಣಿ ಅನ್ನುವ ಗೆಳತಿಯರು ಇದ್ರು. ಕಾವ್ಯ ಹಾಗೂ ಕಲ್ಯಾಣಿ ಅಕ್ಕದ ಪಕ್ಕದ ಮನೇಲಿರೋರು. ಕಲ್ಯಾಣಿಯ ಗಂಡ ಅವಳನ್ನು ಬಿಟ್ಬಿಟ್ಟು ಹೋದ. ಆದ್ರಿಂದ ಪಾಪ ಕಲ್ಯಾಣಿ ಅವಳ ಒಬ್ಬ ಮಗನನ್ನ ಅವಳು ಮಾತ್ರ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಹಾಗೇನೆ ಕಾವ್ಯಳ ಗಂಡ ಕೂಡ ಅವಳನ್ನ ಬಿಟ್ಬಿಟ್ಟು ಹೋಗಿದ್ರಿಂದ ಕಾವ್ಯ ತನ್ನ ಮಗಳು ಚಿನ್ನಿಯ ಜೊತೆ ಒಂದು ಚಿಕ್ಕ ಮನೆಯಲ್ಲಿ ಕಷ್ಟಪಟ್ಟು ವಾಸ ಮಾಡ್ತಾ ಇದ್ಲು. ಕಾವ್ಯ ಕಲ್ಯಾಣಿ ಇಬ್ರು ಕೂಡ ಮನೆಗಳಲ್ಲಿ ಕೆಲ್ಸ ಮಾಡ್ತಾ ಇದ್ರು. ಹಾಗೆ ಬರುವ ಸಂಪಾದನೆಯಲ್ಲೇ ಅವ್ರವ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಿದ್ರು.
ಆ ರಂಗಮ್ಮನ ಮನೆಯಲ್ಲಿ ಕೆಲಸ ಮಾಡೋದಂದ್ರೆ ಸಾಧಾರಣವಾದ ವಿಷಯ ಅಲ್ಲ ಕಾವ್ಯ, ತುಂಬಾನೇ ಕಷ್ಟ ಆಗ್ತಿದೆ. ಹೌದು, ಆ ವಿಷಯ ನನಗೆ ಕೂಡ ಗೊತ್ತು. ಅದಕ್ಕೇನೆ ನಾನು ಆ ರಂಗಮ್ಮನ ಮನೆಯಲ್ಲಿ ಕೆಲಸ ಬಿಟ್ಟಿದ್ದು. ನಾನು ಬೇಡ ಅಂತ ಹೇಳಿದ್ರು ನೀನೇ ತಾನೇ ಅವ್ರ ಮನೇಲಿ ಕೆಲಸ ಮಾಡ್ತೀನಿ ಅಂತ ಹೋಗಿದ್ದು. ಇವಾಗ ಅನ್ಭವಿಸ್ತಾ ಇದ್ದೀಯಾ? ಇನ್ನು ಏನ್ ಮಾಡೋದೇಳು, ಮಕ್ಕಳನ್ನ ಓದಿಸ್ಬೇಕು ಅಂದ್ರೆ ತುಂಬಾನೇ ಹಣ ಬೇಕು. ಅದಕ್ಕೇನೆ ನಾನಿಷ್ಟು ಕಷ್ಟಪಡ್ತಿರೋದು.
ಹಾಗೆ ಕಾವ್ಯ ಕಲ್ಯಾಣಿ ಇಬ್ರು ಕೂಡ ಮನೆಗೆ ಹೊರಟ್ರು. ಅವರಿಬ್ರು ತುಂಬಾನೇ ಸುಸ್ತಾಗಿದ್ರು. ಆವಾಗ್ಲೇ ಕಲ್ಯಾಣಿಯ ಮಗನಾದ ರಾಜು ಕಲ್ಯಾಣಿಯ ಹತ್ತಿರ ಬಂದ.
ಏನಿವತ್ತು ನೀವಿಬ್ಬರು ತುಂಬ ಸುಸ್ತಾಗಿದ್ದೀರಾ?
ಹೌದು ರಾಜು, ನಾವಿವತ್ತು ತುಂಬಾನೇ ಸುಸ್ತಾಗಿದ್ದೀವಿ. ಸರಿ, ನೀನು ನಮಗೋಸ್ಕರ ಹೋಗಿ ಸ್ವಲ್ಪ ಟೀ ಮಾಡ್ಕೊಂಬರ್ತೀಯಾ?
ಹಾಗೆ ಕಲ್ಯಾಣಿ ಹೇಳಿದ್ರಿಂದ ರಾಜು ಅಡಿಗೆ ಮನೆಯೊಳಗಡೆ ಹೋಗಿ ಟೀ ಹಾಕ್ತಾ ಇದ್ದ.
ಇಲ್ಲಿ ನೋಡು ಚಿನ್ನಿ, ರಾಜಿನ ನೋಡಿ ಕಲ್ತ್ಕೋ. ಅವನು ಹುಡ್ಗನಾದ್ರೂ ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾನೆ ನೋಡು. ಏನಮ್ಮ, ಗಂಡ್ಮಕ್ಳಂದ್ರೆ ಕೆಲ್ಸ ಮಾಡ್ಬಾರ್ದಾ? ನಾನ್ ಕೂಡ ಒಂದಲ್ಲ ಒಂದಿನ ರಾಜು ಜೊತೆ ಕೆಲ್ಸನ ಕಲ್ತ್ಕೋತೀನಿ ನೋಡು.
ಹಾಗೆ ಅವರೆಲ್ಲರೂ ಮಾತಾಡ್ಕೊಂಡು ನಗಾಡ್ತಾ ಇದ್ರು. ಆವಾಗ್ಲೇ ಅವ್ರು ವಾಸ ಮಾಡ್ತಾ ಇದ್ದ ಮನೆಗಳಿಗೆ ಓನರ್ ಅವರನ್ನ ನೋಡೋದಕ್ಕೋಸ್ಕರ ಬಂದ್ರು.
ಇಬ್ಬರೂ ಇಲ್ಲೇ ಇದ್ದೀರಾ? ಒಳ್ಳೇದಾಯಿತು, ನನಗೆ ಕೆಲಸ ಕಡಿಮೆ ಆಯಿತು. ನಿಮ್ಮಿಬ್ಬರಿಗೂ ಒಂದು ವಿಷಯ ಹೇಳಬೇಕು. ನಾನು ಹೊಸ ಮನೆ ಕಟ್ಟಬೇಕು, ಅದು ಕೂಡ ಇಲ್ಲೇ ಕಟ್ಟಬೇಕು ಅಂತಿದ್ದೀನಿ. ಅದರಿಂದ ನೀವು ಆದಷ್ಟು ಬೇಗ ಮನೆನ ಖಾಲಿ ಮಾಡಬೇಕು. ಈ ಜಾಗದಲ್ಲಿ ನನ್ನ ಮಗನಿಗೋಸ್ಕರ ಒಂದು ಒಳ್ಳೆ ಮನೆ ಕಟ್ಟಬೇಕು.
ಅಯ್ಯೋ, ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ?
ಏನು, ನಾನು ಮನೆ ಕಟ್ಟೋದು ನಿಮಗಿಡ್ಸಲ್ವಾ?
ಅಯ್ಯಯ್ಯೋ, ಹಾಗೆ ಹೇಳಿಲ್ಲ ರೀ. ಅಂದ್ರೆ ನೀವು ಇಷ್ಟು ಬೇಗ ಮನೆನ ಖಾಲಿ ಮಾಡಕ್ಕೆ ಹೇಳಿದ್ರೆ ಇಷ್ಟು ಕಡಿಮೆ ಬಾಡಿಗೆಗೆ ನಮಗೆ ಎಲ್ಲಿ ಮನೆ ಸಿಗುತ್ತೆ ಅದಕ್ಕೇನೆ ಹೇಳಿದ್ದು. ಸರಿ, ನಮಗೆ 2 ತಿಂಗಳು ಟೈಮ್ ಕೊಡಿ, ಮನೆ ಖಾಲಿ ಮಾಡ್ತೀವಿ.
ಏನು, 2 ತಿಂಗಳು ಸಮಯನಾ? ಅದಾಗೋದಿಲ್ಲ. ನಾನು ನಿಮಗೆ 10 ದಿನ ಮಾತ್ರ ಟೈಮ್ ಕೊಡ್ತೀನಿ. ಅಷ್ಟರಲ್ಲಿ ನೀವು ಈ ಮನೆನ ಖಾಲಿ ಮಾಡಿಕೊಡಿ.
ಹಾಗೆ ರಾಘವಯ್ಯ ವಿಷಯನ ಹೇಳಿ ಅಲ್ಲಿಂದ ಹೋಗ್ಬಿಟ್ರು. ಪಾಪ ಈ ಕಡೆ ಕಾವ್ಯ ಕಲ್ಯಾಣಿ ಇಬ್ರು ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ರು.
ಈ ಸಮಯದಲ್ಲಿ ಹೊಸ ಮನೆನ ಎಲ್ಲಿ ಹುಡ್ಕೋದು? ಮೊದಲೇ ಮಳೆಕಾಲ ಆರಂಭ ಆಗ್ತಿದೆ, ಇವಾಗ ಯಾರಾದ್ರೂ ಮನೆನ ಖಾಲಿ ಮಾಡ್ತಾರಾ? ಇವತ್ತಿಂದ ನಾವು ದಿನಕ್ಕೆ 1 ಗಂಟೆ ಸಮಯ ಮನೆನ ಹುಡ್ಕೋಣ, ಆವಾಗ್ಲೇ ನಮಗೆ ಮನೆ ಸಿಗೋದು.
ಹಾಗಂತ ಹೇಳಿ ಅವರಿಬ್ರು ಕೂಡ ಬೇಜಾರ್ ಮಾಡ್ಕೊಂಡು ಮಾತಾಡ್ತಿದ್ರು. ಮರುದಿನ ಯಾವಾಗ್ಲೂ ತರ ಕಲ್ಯಾಣಿ ಕಾವ್ಯ ಇಬ್ರು ಕೂಡ ಅವ್ರವ್ರ ಪಾಡಿಗೆ ಕೆಲಸ ಮಾಡೋದಕ್ಕೋಸ್ಕರ ಹೋದ್ರು. ಆ ದಿನ ಇಡೀ ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು. ಆಮೇಲೆ ಸಂಜೆ ಸಮಯ ಕಲ್ಯಾಣಿ ಕಾವ್ಯ ಇಬ್ರು ಸೇರಿ ಬಾಡಿಗೆಗೆ ಮನೆ ಸಿಗುತ್ತಾ ಅಂತ ಹುಡುಕ್ತಾ ಹೋಗ್ತಾ ಇದ್ರು.
ಎಷ್ಟು ಹುಡುಕಿದ್ರೂ ಹೊಸ ಮನೆಗಳು ಸಿಗ್ತಾ ಇಲ್ವಲ್ಲ. ಒಂದೇ ಸಮಯದಲ್ಲಿ 2 ಮನೆನ ಹುಡುಕಿದ್ರೆ ಸಿಗುತ್ತಾ? ಅದರಿಂದ ಒಂದು ಕೆಲಸ ಮಾಡೋಣ, ನಾವಿಬ್ರು ಬೇರೆ ಬೇರೆ ಅಲ್ಲ, ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯ ರೀತಿ ಇದ್ದೀವಿ. ಅದರಿಂದ ಒಂದೇ ಮನೇನ ಹುಡ್ಕೋಣ. ಆ ಮನೆಯಲ್ಲೇ ನಾನು, ನೀನು, ನಮ್ಮ ಮಕ್ಕಳೆಲ್ಲ ಸಂತೋಷವಾಗಿರೋಣ. ಆ ಸರಿ, ಸದ್ಯಕ್ಕೆ ಇವಾಗ ಒಂದೇ ಮನೆಯಲ್ಲಿ ಇರೋಣ, ಆಮೇಲೆ ನೋಡೋಣ.
ಹಾಗೆ ಕಾವ್ಯ ಕಲ್ಯಾಣಿ ಇಬ್ರು ಅಂದ್ಕೊಂಡು ಬಾಡಿಗೆಗೆ ಮನೆ ಹುಡುಕ್ತಾ ಹೋಗ್ತಾ ಇದ್ರು. ಆವಾಗ ಒಂದ್ ಮನೆ ಬಾಡಿಗೆ ಇರೋದನ್ನ ಅವರು ನೋಡಿದ್ರು. ಆ ಮನೆಯ ಓನರ್ ಹೆಸರು ಸುಲೋಚನಾ. ಸುಲೋಚನಾ ಅವ್ರ ಹತ್ರ,
ಈ ಮನೆನ ನಾವು ಬಾಡಿಗೆ ಬಿಡ್ಲಿಕ್ಕೆ ರೆಡಿಯಾಗಿನೇ ಇದ್ದೀವಿ. ಹೌದು, ನೀವು ಏನ್ ಕೆಲಸ ಮಾಡ್ತಿದ್ದೀರಾ? ನಾವಿಬ್ರು ಮನೆ ಕೆಲಸ ಮಾಡ್ತಿದ್ದೀವಿ. ಬರುವ ಸಂಬಳದಲ್ಲಿ ನಮ್ಮ ಕುಟುಂಬನ ನೋಡ್ಕೊಳ್ತಾ ಇದ್ದೀವಿ.
ಓಹೋ, ಇಲ್ಲ ಇಲ್ಲಮ್ಮ, ನಿಮ್ಮಂಥವರಿಗೆಲ್ಲ ಇಲ್ಲಿ ನಾನು ಮನೆ ಕೊಡೋದಿಲ್ಲ. ಹೌದು, ಮನೆ ಕೆಲಸ ಮಾಡೋರಿಗೆಲ್ಲ ಯಾರಾದ್ರೂ ಮನೆ ಕೊಡ್ತಾರಾ?
ಹಾಗೆ ಸುಲೋಚನಾ ಹೇಳಿದನ್ನ ಕೇಳಿ ಪಾಪ ಕಾವ್ಯ ಕಲ್ಯಾಣಿ ಇಬ್ರು ಕೂಡ ತುಂಬಾನು ಬೇಜಾರ್ ಮಾಡ್ಕೊಂಡ್ರು. ಅವರಿಬ್ರು ಬೇಜಾರಿಂದ ಅಲ್ಲಿಂದ ಹೊರಟ್ರು. ಕಾವ್ಯ ಕಲ್ಯಾಣಿ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿಯ ಭಕ್ತಿಗಳು. ಅವರಿಬ್ರು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರು.
ಸ್ವಾಮಿ, ನಾವಿಬ್ರು ಇವಾಗ ತುಂಬಾ ಕಷ್ಟದಲ್ಲಿದ್ದೀವಿ. ಎಲ್ಲೋದ್ರೂ ಎಲ್ಲರೂ ನಮ್ನ ತುಂಬಾ ಕೇವಲವಾಗಿ ನೋಡ್ತಿದ್ದಾರೆ. ನೀವೇ ನಮ್ನ ಕಾಪಾಡ್ಬೇಕು ಸ್ವಾಮಿ.
ಹಾಗೆ ಕಾವ್ಯ ಕಲ್ಯಾಣಿ ಇಬ್ರು ವೆಂಕಟೇಶ್ವರ ಸ್ವಾಮಿ ಹತ್ರ ಕಷ್ಟ ಎಲ್ಲ ಹೇಳಿ ಆಮೇಲೆ ಅಲ್ಲಿಂದ ಮನೆಗೆ ಹೋದ್ರು. ಹೀಗೆ ಕೆಲವು ದಿನಗಳು ಕಳೀತು. ಒಂದಿನ ಹೌಸ್ ಓನರ್ ಪುನಃ ಅಲ್ಲಿಗೆ ಬಂದ್ರು.
ಇಷ್ಟು ದಿನ ನಿಮಗೆ ಟೈಮ್ ಕೊಟ್ಟಾಯಿತು, ಇನ್ನೂ ನನ್ನಿಂದ ಕೊಡಲಿಕ್ಕಾಗಲ್ಲ. ಅದು ನನ್ನ ತಪ್ಪಲ್ಲ. ನಾನು ತಕ್ಷಣ ಮನೆ ಕಟ್ಟಬೇಕು. ಅದರಿಂದ ಇಲ್ಲಿರುವ ಮನೆಯನ್ನು ಒಡೆದಾಕಬೇಕು.
ಹಾಗೆ ರಾಘವಯ್ಯ ಕಾವ್ಯ ಹಾಗೂ ಕಲ್ಯಾಣಿಯ ಮನೇಲಿರೋ ವಸ್ತುಗಳನ್ನ ಹೊರಗಡೆ ಬಿಸಾಕಿ ಹಾಗೇನೆ ಅವರನ್ನ ಕೂಡ ಆ ಮನೆಯಿಂದ ಹೊರಗಡೆ ಕಳಿಸ್ಬಿಟ್ಟ. ಪಾಪ ಕಾವ್ಯ ಕಲ್ಯಾಣಿ ಇಬ್ರು ಅವ್ರವ್ರ ಮಕ್ಕಳನ್ನ ಕರ್ಕೊಂಡು ಇವಾಗ ಬೀದಿಗೆ ಬಂದಿದ್ರು.
ಮೊದ್ಲೇ ಮಳೆ ಬೀಳ್ತಾ ಇದೆ, ಇವಾಗ ಎಲ್ಲಿ ಹೋಗೋದು ಅಂತಾನೇ ಗೊತ್ತಾಗ್ತಾ ಇಲ್ಲ. ಸ್ವಾಮಿ ವೆಂಕಟೇಶ್ವರ, ನೀವೇ ನಮಗೆ ದಿಕ್ಕು. ಸದ್ಯಕ್ಕೆ ನಮ್ಗೆ ಉಳ್ಕೊಳ್ಳೋಕೆ ಯಾವುದಾದ್ರೂ ದಾರಿ ತೋರ್ಸಪ್ಪ.
ಹಾಗಂತ ಕಲ್ಯಾಣಿ ಸ್ವಾಮಿಯ ಹತ್ತಿರ ಬೇಡ್ಕೊಂಡ್ಲು. ಇದೆಲ್ಲವನ್ನು ಸ್ವಾಮಿ ನೋಡ್ತಾನೇ ಇದ್ರು. ತಕ್ಷಣ ವೆಂಕಟೇಶ್ವರ ಸ್ವಾಮಿ ಅವರಿರುವ ಜಾಗದ ಪಕ್ಕದಲ್ಲಿ ಒಂದು ಟ್ರೈನ್ ಬೋಗಿನ ಪ್ರತ್ಯಕ್ಷ ಮಾಡಿದ್ರು. ಆ ಬೋಗಿ ತುಂಬಾನು ಹಳೆಯದಾಗಿತ್ತು. ಆಮೇಲೆ ಸ್ವಾಮಿ ಸಾಧಾರಣ ವ್ಯಕ್ತಿಯ ರೂಪಕ್ಕೆ ಬದಲಾಗಿ ಅವ್ರ ಹತ್ರ ಬಂದು ಈ ರೀತಿ ಹೇಳಿದ್ರು.
ಏನು ಈ ಮಳೆಯಲ್ಲಿ ಈ ಮಕ್ಕಳನ್ನ ಕರ್ಕೊಂಡು ಇಲ್ಲೇನು ಮಾಡ್ತಿದ್ದೀರಾ? ಏನಾಯಿತು?
ಹಾಗೆ ವೇಷ ಬದಲಾಯಿಸ್ಕೊಂಡು ಸ್ವಾಮಿ ಕೇಳಿದಾಗ ಕಲ್ಯಾಣಿ ಅವ್ರ ಹತ್ರ ನಡೆದ ಎಲ್ಲವನ್ನೂ ಹೇಳಿದ್ಲು.
ಅಯ್ಯೋ, ಹಾಗೆ ನಡೀತಾ? ಸರಿ, ಹೀಗೆ ಮಳೆಯಲ್ಲೇ ನಿಂತ್ಕೊಂಡ್ರೆ ಯಾವ ಪ್ರಯೋಜನವೂ ಇಲ್ಲ. ಅಲ್ಲಿ ಒಂದು ಹಳೆಯ ಖಾಲಿ ಬೋಗಿ ಇದೆ. ನೀವು ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಆ ಬೋಗಿಯಲ್ಲಿ ಹೋಗಿ ಇರಿ.
ಹಾಗೆ ಆ ವ್ಯಕ್ತಿ ಹೇಳಿದ್ರಿಂದ ಕಲ್ಯಾಣಿ ಕಾವ್ಯ ಅವರಿಬ್ರು ಮಕ್ಕಳನ್ನ ಕರ್ಕೊಂಡು ಆ ಬೋಗಿಯ ಹತ್ತಿರ ಹೋಗಿ ನೋಡಿದ್ರು. ಆಮೇಲೆ ಅವರೆಲ್ರೂ ಆ ಬೋಗಿಯೊಳಗಡೆ ಹೋದ್ರು. ಅವರ ವಸ್ತುಗಳನ್ನ ಅದರಲ್ಲೇ ಇಟ್ಕೊಂಡ್ರು. ಆ ದಿನದಿಂದ ಅವರೆಲ್ರೂ ಅಲ್ಲೇ ವಾಸ ಮಾಡಕ್ಕೆ ಶುರು ಮಾಡಿದ್ರು.
ಇದೆಲ್ಲವೂ ಆ ಸ್ವಾಮಿಯ ದಯೆ. ಇವತ್ ರಾತ್ರಿಡೀ ನಾವು ಈ ಮಳೆಯಲ್ಲೇ ಇರ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಈ ರೀತಿ ಒಂದು ಆಶ್ರಯ ಕೊಡ್ತಾರೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ನಂಬಿದವರನ್ನು ಆ ವೆಂಕಟೇಶ್ವರ ಸ್ವಾಮಿ ಯಾವಾಗ್ಲೂ ಕೈ ಬಿಡೋದಿಲ್ಲ.
ಹಾಗೆ ಕಾವ್ಯ ಹಾಗೂ ಕಲ್ಯಾಣಿ ಇಬ್ರು ವೆಂಕಟೇಶ್ವರ ಸ್ವಾಮಿಗೆ ಧನ್ಯವಾದ ಹೇಳಿದ್ರು. ಮಳೆ ತುಂಬಾನೇ ಜೋರಾಗ್ತಾ ಇತ್ತು. ಆದ್ರಿಂದ ಮಕ್ಳಿಬ್ರಿನ ಬೋಗಿಯಲ್ಲಿ ಬಿಟ್ಬಿಟ್ಟು ಅವರಿಬ್ರು ಕೆಲಸ ಮಾಡೋದಕ್ಕೋಸ್ಕರ ಹೋದ್ರು. ಆ ದಿನ ಇಡೀ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು. ಹೀಗಿರುವಾಗ ಕಲ್ಯಾಣಿ ಅವಳು ಕೆಲಸ ಮಾಡ್ತಾ ಇರುವ ರಂಗಮ್ಮನ ಹತ್ರ ಹೋಗಿ ಈ ರೀತಿ ಕೇಳಿದ್ಲು.
ಅಮ್ಮ, ನೀವು ನನಗೆ 4 ತಿಂಗಳಿಂದ ಸಂಬಳನೇ ಕೊಡ್ಲಿಲ್ಲ. ನೀವು ನನಗೆ ಸಂಬಳ ಕೊಟ್ರೆ ಒಂದು ಹೊಸ ಮನೆನ ಹುಡುಕ್ತೀವಿ. ಸದ್ಯಕ್ಕೆ ನಾನು ನನ್ನ ಗೆಳತಿ ಮಕ್ಕಳೆಲ್ಲ ಒಂದು ಹಳೆ ಟ್ರೈನ್ ಬೋಗಿಯಲ್ಲಿದ್ದೀವಿ. ಸದ್ಯಕ್ಕೆ ನನ್ನ ಜೊತೆ ಯಾವ ಹಣನೂ ಇಲ್ಲ. ನನ್ನ ಮಗ ಊರಿಗೋಗಿದ್ದಾನೆ. ಅವನ್ ಬರತನಕ ನಾನು ನಿನಗೆ ಸಂಬಳ ಕೊಡಕ್ಕಾಗಲ್ಲ. ಹಾಗೆ ಹೇಳ್ಬೇಡಿಮ್ಮ, ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಿ. ಮಕ್ಕಳು ಬೋಗಿಯಲ್ಲಿ ನಿದ್ರೆನೇ ಮಾಡ್ತಾ ಇಲ್ಲ. ನಿಮ್ಮಿಷ್ಟ ಏನಿದೆಯೋ ಅದ್ರಂಗೆ ಮಾಡಿ. ಅದಕ್ಕೆ ನಾನು ಮಾತ್ರ ಏನ್ ಮಾಡೋಕ್ಕಾಗುತ್ತೆ? ನನ್ನ ಮಗ ಬಂದು ಸಂಬಳ ಕೊಡೋ ತನಕ ನನ್ನಿಂದ ಹಣ ಕೊಡ್ಲಿಕ್ಕೆ ಆಗೋದಿಲ್ಲ.
ಹಾಗಂತ ರಂಗಮ್ಮ ಕಲ್ಯಾಣಿಯ ಹತ್ತಿರ ಹೇಳಿದ್ಲು. ಪಾಪ ಕಲ್ಯಾಣಿ ಏನು ಮಾಡಕ್ಕಾಗದೆ ಬೋಗಿ ಹತ್ರ ಬರ್ತಾ ಇದ್ಲು. ಆವಾಗ್ಲೇ ಕಾವ್ಯನು ಕೆಲ್ಸ ಮುಗಿಸ್ಕೊಂಡು ಬೋಗಿ ಹತ್ರ ಬಂದ್ಲು. ಅವರಿಬ್ರು ಸೇರಿ ಬೋಗಿಯಲ್ಲೇ ಅಡಿಗೆ ಮಾಡ್ತಾ ಇದ್ರು. ಹೀಗಿರುವಾಗ ಪುನಃ ಮಳೆ ಸುರಿಯಕ್ಕೆ ಶುರುವಾಯಿತು. ಆವಾಗ ಆ ಮಳೆಯಲ್ಲಿ ಎಲ್ಲಿದ್ದಲೋ ಒಂದು ಹಾವು ಬೋಗಿಯೊಳಗಡೆ ಬಂತು. ಆ ಹಾವನ್ನ ನೋಡಿ ಅವರೆಲ್ಲರೂ ತುಂಬಾನು ಹೆದ್ರಿದ್ರು. ಆ ಹಾವು ರಾಜುನ ಕಚ್ಚೋ ಪ್ರಯತ್ನ ಮಾಡ್ತಾ ಇತ್ತು. ಆವಾಗ ಕಲ್ಯಾಣಿ ಅಡ್ಡ ಬಂದ್ಲು. ರಾಜುನ ದೂರ ತಳ್ಳಿದ್ಲು. ಆವಾಗ ಹಾವು ಕಲ್ಯಾಣಿನ ಕಚ್ಚಿ ಅಲ್ಲಿಂದ ಹೋಯ್ತು.
ಅಯ್ಯಯ್ಯೋ, ಎಂಥ ಘೋರ ಪರಿಸ್ಥಿತಿ ನಡೆದೋಯ್ತು. ಸ್ವಾಮಿ ವೆಂಕಟೇಶ್ವರ, ನಮ್ಮನ್ನು ಕಾಪಾಡಿ ಸ್ವಾಮಿ, ಕಲ್ಯಾಣಿಯನ್ನು ಕಾಪಾಡಿ ಸ್ವಾಮಿ.
ಹಾಗಂತ ಕಾವ್ಯ ಜೊತೆ ಸೇರಿ ಮಕ್ಕಳು ಕೂಡ ಬೇಡ್ಕೊಂಡಿದ್ರಿಂದ ಅಲ್ಲಿ ಸ್ವಾಮಿ ಪ್ರತ್ಯಕ್ಷವಾದ್ರು. ಆವಾಗ ಹಾವು ಕಚ್ಚಿ ಕೆಳಗಡೆ ಬಿದ್ದಿರುವ ಕಲ್ಯಾಣಿಯ ತಲೆಯಲ್ಲಿ ಕೈಯಿಟ್ಟ ತಕ್ಷಣ ಅವಳ ದೇಹದಲ್ಲಿದ್ದ ವಿಷ ಎಲ್ಲ ಇಳಿದೋಯ್ತು. ಆಮೇಲೆ ಕಲ್ಯಾಣಿ ಕಣ್ಬಿಟ್ಟು ನೋಡಿದ್ಲು. ತಕ್ಷಣ ಎದ್ದು ಅವಳು ಸ್ವಾಮಿನ ನೋಡಿ ಕೈ ಮುಗಿದ್ಲು.
ನನ್ನ ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ವಾಮಿ.
ನೀವು ಎಷ್ಟೇ ಕಷ್ಟದಲ್ಲಿದ್ದರೂ ನನ್ನ ನಾಮವನ್ನು ಮಾತ್ರ ಮರೆಯಲಿಲ್ಲ. ನಿಮ್ಮ ಭಕ್ತಿಯನ್ನು ನಾನು ಮೆಚ್ಚಿದ್ದೀನಿ. ನಾನು ನಿಮಗೆ ಖಂಡಿತವಾಗಿಯೂ ಸಹಾಯ ಮಾಡುತ್ತೇನೆ.
ಹಾಗಂತ ಹೇಳಿ ಸ್ವಾಮಿ ಆ ಬೋಗಿನ ಒಂದು ದೊಡ್ಡ ಮನೆಯಾಗಿ ಬದಲಾಯಿಸಿದ್ರು.
ಇನ್ನು ಮುಂದೆ ನೀವು ಯಾರನ್ನು ಸಹಾಯ ಕೇಳಬೇಡಿ. ತೋಟದಲ್ಲಿ ಬೆಳೆಯುವ ಹಣ್ಣು ತರಕಾರಿಯನ್ನು ಮಾರಿಕೊಂಡು ಸಂತೋಷವಾಗಿ ಜೀವನ ಮಾಡಿ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಅವರನ್ನ ಕಾಪಾಡಿ ಅವರನ್ನ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಹಾಗೆ ಕಾವ್ಯ ಕಲ್ಯಾಣಿ ಇಬ್ರು ವೆಂಕಟೇಶ್ವರ ಸ್ವಾಮಿ ಕೊಟ್ಟ ಮನೆಯಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು.